ಸಾಲಿಗ್ರಾಮ ತಾಲೂಕಿನ ಸಾಲಿಗ್ರಾಮ ಟೌನ್ನ ಬಸವೇಶ್ವರ ಬ್ಲಾಕ್ನಲ್ಲಿ ನೀರಿನ ಸಮಸ್ಯೆ ತೀವ್ರವಾಗಿದ್ದು, ಜನರು ಕುಡಿಯುವ ನೀರಿಗಾಗಿ ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಈ ಕುರಿತು ಗ್ರಾಮಸ್ಥರು ಸ್ಥಳೀಯ ವಾಟರ್ ಮ್ಯಾನ್ ಸೋಮು ಅವರೊಂದಿಗೆ ಪ್ರಶ್ನೆ ಮಾಡಿದಾಗ ಅವರು ಮಹಿಳೆಯರೊಂದಿಗೆ ಅವಾಚ್ಯ ಶಬ್ದಗಳಲ್ಲಿ ವರ್ತಿಸಿದ್ದು, ಇದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ.
ಒಂದ್ ನಿಮಿಷ ಬಣ್ಣ ಇಲ್ಲಿ ನೀನು. ಓ, ಸುಮ್ಮನೆ ನಿಂತ ಹೇಳ್ತಾ ಇಲ್ವಾ ನಾನು? ಒಂದ್ ನಿಮಿಷ ತಡೆಯಣ ಅಣ್ಣ, ಒಂದ್ ನಿಮಿಷ. ನಾನು ಮಾತಾಡೋ ಗಂಟ ಕೇಳ್ಬಿಟ್ಟು ನೀನ್ ಮಾತಾಡು. ಬಾಯ್ಲಿ ಒಂದ್ ನಿಮಿಷ.
ಅವರು ನೀವು ಎಷ್ಟು ಗಂಟೆಗೆ ನೋಡಿದ್ರೆ ಅದನ್ನ ಹೇಳಿ.
ಒಂದ್ ಚೌರ್ಗೂ ಬಿದ್ದಿಲ್ಲ ಕಣ ನೀರು, ಒಂದ್ ಚೌರ್ಗೂ ಬಿದ್ದಿಲ್ಲ ನೀರು ಬಣ್ಣ.
ನೀವು ಎಷ್ಟು ಗಂಟೆಗೆ ನೋಡಿದ್ರೆ ಅದನ್ನಾದ್ರೂ ಹೇಳಿ.
ಒಂದ್ ನಿಮಿಷ ತಡೆಯಣ ಇಲ್ಲಿ. ಒಂದ್ ನಿಮಿಷ ತಡೆಯಣ. ನೀನು ನೀರ್ ಬಿಟ್ಮೇಲೆ ನಿನ್ ಕೆಲಸ ಏನು?
ನಾನು ಹೇಳ್ತಾ ಇರೋದು ಎಷ್ಟು ಗಂಟೆಗೆ ಇದ್ರಿ ನೀವು?
ನಾನು ಹೇಳ್ತಾ ಇರೋದು, ನೀನು ನೀರ್ ಬಿಟ್ಮೇಲೆ ನಿನ್ಗೆ ಕೆಲಸ ಏನು?
ನಾನು ನೀರು ಬಿಟ್ಕೊಂಡೇ ಇರೋದು.
ಥೋ, ನಿನ್ಗೆ ಕೆಲಸ ಏನು ಹೇಳು? ಇಲ್ಲಿ ನೀರ್ ಬತ್ತಾಯ್ತೋ ಬತ್ತಾ ಇಲ್ವೋ, ಏನ್ ಪ್ರಾಬ್ಲಮ್ ಅಂತ ನೀನ್ ನೋಡ್ಬೇಕು, ಚೆಕ್ ಮಾಡ್ಬೇಕು.
ನಾನು ಅಲ್ಲಲ್ಲ, 5:30ಗೆ ಮಾಮೂಲಿ ಹಿಂದೆ ಸೋಮವಾರ ನೀರು ಬಿಡಲಿಲ್ಲ ಅಂದ್ರೆ ಬೆಳಗ್ಗೆ ಬಂದು 4 ಗಂಟೆಗೆ ಲೋಡ್ ಮಾಡ್ಕೊಂಡು.
ಇದು ಒಂದ್ ತಿಂಗಳದಲ್ಲ ಸಮಸ್ಯೆ. ನಿನ್ಗೆ 5:30ಗೆ ಯಾರು ಪರ್ಮಿಷನ್ ಕೊಟ್ಟಿಲ್ಲ ನೀರ್ ಬಿಡಕ್ಕೆ ನಿನ್ಗೆ, ಸರಿಯಾ?
ಸರಿ.
ಸರಿಯಾ? ಅದೊಂದ ಆಯ್ತು, ಸಮಸ್ಯೆ ಅದು ಯಾವ್ದು ಅಲ್ಲ.
ಸಮಸ್ಯೆ problem.
ನೀನು ನೀರ್ ಬಿಡ್ಕೋ, ನೀನು ನೀರ್ ಬಿಡ್ಕೋ, ಕರೆಂಟ್ ಬಂದಾಗಲೇ ನೀರ್ ಬಿಡ್ಕೋ.
ಪೂರ್ತಿ ಮಾತಾಡ್ಬಿಡಿ, ನಾನು ಆಮೇಲೆ.
ನಾನು ಅದನ್ನೇ ಹೇಳ್ತಿರೋದು. ನಾನ್ ಕೇಳ್ತಾರದೇನ್ ಗೊತ್ತಾ? ನಿನಗೆ ಸಂಬಳ ಕೊಡೋದೇ ಅದಕ್ಕೆ ಗೊತ್ತಾ?
5:30ಗೆ ನೀರು ಬಿಟ್ಟು ತಪ್ಪಲ್ವಾ?
ಸೊ 5:30ಗೆ ನೀನ್ ನೀರ್ ಬಿಟ್ಟಿ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ನೀನ್ 5:30ಗೆ ನೀರ್ ಯಾಕೆ
ಗ್ರಾಮಸ್ಥರು ಈ ವಿಷಯವನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ತಾಲೂಕು ಪಂಚಾಯಿತಿ ಇಒ ಅವರಿಗೆ ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ.
PDO sir ಹತ್ರ ಹೋಗಿದ್ದು. PDO sir ಹತ್ರಕ್ಕೆ ಹೋಗಿ ನಾನು ವಾಲ್ ಹಾಕೋಣ ನಮ್ಮ ಏರಿಯಾಕ್ಕೆ, ವಾಲ್ ಹಾಕ್ಬೇಡಪ್ಪ, ನೀರು ಬರ್ತಾ ಇಲ್ಲ ಇಲ್ಲಿ, ನಾವು ಹೆಂಗಸ್ರ ಮಕ್ಳು ನೋಡೋಕ್ಕಾಗೋದಿಲ್ಲ. ಅವನೇ ಸರ್ 200 ಮೋಟ್ರ್ ಹಾಕೊಂಡ ಸರ್ ನಮ್ಮ ಏರಿಯಾದಲ್ಲಿ, ನಾನು ಏನು ಹೇಳಿಲ್ಲ ಅಂತ ಅವನೇ ಸೋಮನೆ ಒಪ್ಕೊಂಡವನೇ ಸರ್. ಇದು PDO sir ಹತ್ರ ಒಪ್ಕೊಂಡ, ನೀನು 200 ಮೋಟ್ರ್ ಹಾಕೋರೆ ಅಂತವ. ಫಸ್ಟ್ ನಾಳೆಗೆ ಬಂದು ನಮಗೆ ಕ್ಲಿಯರ್ ಮಾಡಿಕೊಡಿ ಅಂತ ಹೇಳಿದ್ದೀವಿ, ಅಡ್ವರ್ಟೈಸ್ಮೆಂಟ್ ಕೊಡಿ ಅಂತ ಹೇಳಿದ್ದೀನಿ ಸರ್, ಹೇಳ್ಬಿಟ್ಟು ಬಂದಿದ್ದೀನಿ ಸರ್ ಅಂತ ಅಂತಾನೆ. ಇದನ್ನ ನಮಗೆ ಬಗೆಹರಿಸ್ಕೊಡ್ಬೇಕು ನೀವು ಸರ್ ಅಂತ ಹೇಳ್ತಾರೆ. ಇದು ಆಲೆ ಒಂದು 2 ತಿಂಗಳಿಂದ ಸಮಸ್ಯೆ. ಕಂಪ್ಲೇಂಟ್ ಕೊಡೋಗಿ ಸೆಕ್ರೆಟರಿ ಕೊಡಿ, ಆಮೇಲೆ PDO ಕೊಡಿ ಹೇಳೋಗಿ, ಯಾವನ್ ಕೇಳ್ಕೊಂಡು ನನಗೇನಿಲ್ಲಿ, ನಾನೇನು ಯಾರನ್ನೇ ಕೇಳ್ನೆ ಮಾಡಕ್ಕಲ್ಲ ಅಂತ ವಾದ ಮಾಡ್ತಾನೆ. 3 ದಿವಸ ಒಂದ್ಸರಿ ನೀರು ಬಿಟ್ಕೊಡ್ಬೇಕು. ಇದೇ ಕುಳ್ಳೆಗುಡ್ರ ಬೀದಿ ಊರೊಳಗೆ ಹೋಗಿ 1 ಅವರ್ ಬಿಡ್ತಾನೆ, ತುಂಬಿ ತುಳ್ಕಾಡ್ದ ನೀರು ಬಾಕಿಯರು. ಇವನು ಏನ್ ಮಾಡಕ್ ಸಾಧ್ಯ? ಇವನು ಎಲ್ಲಾರ ಮೇಲೆ, ನಮ್ಮ ಹೆಡ್ತಿರ ಮೇಲೆ ಇವನು ಬೀಳರಕ್ಕೆ ಬಂದದಮ್ಮ. ನಾನು ಇದ್ದಿದ್ರೆ ಹೊಡೆಸಾಯಿಸ್ಬಿಟ್ಟಿದ್ದೆ ಬೇವರ್ಸಿ ಅಂತ ಅಂತಾನೆ.
ಜನರ ಆಕ್ರೋಶ ದಿನ ದಿನೇ ಹೆಚ್ಚುತ್ತಿದ್ದು, ಬಸವೇಶ್ವರ ಬ್ಲಾಕ್ನ ನಿವಾಸಿಗಳು ನಮಗೆ ವಾಟರ್ ಮ್ಯಾನ್ ಸೋಮು ಬೇಕಾಗಿಲ್ಲ ಎಂದು ಕಿಡಿಕಾರಿದ್ದಾರೆ.
ಆಯ್ತು.
ನಮ್ ಬೀದಿಗ್ ಬಂದ್ರೆ ನೀರ್ ಬಿಡು ಅಂತ ಅಂದ್ರೆ ನಿಮ್ಗೇನ್ ರೋಗ, ನೀರ್ ಬರ್ತಾ ಇಲ್ಲ ಕರಣ ಅಂತ ಅಂದ್ರೆ ನಿಮ್ಗೇನ್ ರೋಗ, ನೀರ್ ತಗೋ ಪೈಪ್ ಹಾಕ್ಬೇಡಿ, ಕೈಲಿ ಹಿಡೀರಿ ಅಂತ ಕೊಯ್ತಾನೆ. ಬೈಕ್ ಬಂದಂಗೆಲ್ಲ ಮಾತಾಡ್ತಾನೆ. ಫೋನ್ ಮಾಡಿದ್ರೆ ಯಾಕೆ ಫೋನ್ ಎತ್ತಕ್ಕಿಲ್ಲ ಅಂತಂದ್ರೆ ನನ್ನ ಇಷ್ಟ ಕಣಮ್ಮ, ಎತ್ಕೋಗಿ PDOಗೆ ಹೇಳಗಿ, ಎಲ್ಲಾರ್ಗು ಹೇಳಗಿ, PDOಗೆ ಫೋನ್ ಮಾಡ್ತೀರಾ ಮಾಡಗಿ ಅಂತ ಕೇಳ್ತಾನೆ. ಸೆಕ್ರೆಟರಿಗೆಲ್ಲ ಹೋಗಿ ಹೇಳಿದೀವಿ ನಾವು ಎಷ್ಟೋ ಸಲ.
ಈಗ ಎಷ್ಟು ದಿವಸಕ್ಕೊಂದ್ಸರಿ ನೀರು ಬಿಡ್ತಾನೆ?
4 ದಿವಸಕ್ಕೊಂದ್ಸತಿ ಬಿಡ್ತಿದ, ಈಗ ಆಲೆ 5 ದಿವಸಕ್ಕೊಂದ್ಸತಿ ಬಿಡ್ತಾವ. 5 ದಿವಸ ಒಂದ್ ಅವರ್ ಬಿಡೋದಿಲ್ಲ, ಒಂದ್ ಗಂಟೆನೂ ಬಿಡೋದಿಲ್ಲ.
ಒಂದ್ ಗಂಟೆನೂ
ನೀರ್ ಬೀಳಕಿಲ್ಲ ಅಂತ ಅಂದ್ರೆ ದಪ್ಪಾಗಿ ತಿರ್ಗಿಸ್ಬಿಟ್ ಬಂದು ಆಮೇಲೆ ವಿಡಿಯೋ ಮಾಡಕ್ ಬರ್ತಾನೆ.
ಇನ್ನೊಂದ್ ನಲ್ಲಿ ಹಾಕ್ಸ್ಕೊಳ್ಳಿ.
ಇನ್ನೊಂದ್ ನಲ್ಲಿ ಹಾಕಿಸ್ಕೊಳ್ಳಿ ಅಂತಾನೆ. ಒಂದೊಂದ್ ಮನೆಗ್ ನಾಲ್ಕ್ ನಾಲ್ಕ್ ನಲ್ಲಿ ಹಾಕಿಸ್ಕೊಳಕ್ ಆಯ್ತದ? ಮೋಟ್ರ್ ಹಾಕೊಳ್ಳಿ ಅಂತ ಅಂದ್ರೆ ನಾವು ಒಳಗಡೆಗೆ ಒಂದೊಂದ್ ಮೋಟ್ರ್ ಫಿಟ್ ಮಾಡ್ಕೊಂಡು ಈಚೆ ಕಡೆಗೆ ಒಂದೊಂದ್ ಹಾಕೊಳಕ್ ಆಯ್ತದ? ಅವನು 200 ಮೋಟ್ರ್ ಹಾಕವನೆ ಅಂದ್ರೆ ನಾವು ಮನ್ ಮನೆಗೆ ಹೋಗಿ ನಾವು ಕೇಳಕ್ ಆಗೋದಿಲ್ಲ, ಅವನೇ ಕೇಳ್ಬೇಕಾದ.
ಗ್ರಾಮಸ್ಥರು ನೀರಿನ ಸಮಸ್ಯೆ ತಕ್ಷಣ ಪರಿಹಾರವಾಗಬೇಕು ಹಾಗೂ ಜನರ ವಿರುದ್ಧ ಅವಾಚ್ಯ ಶಬ್ದ ಬಳಸಿ ಅವಮಾನ ಮಾಡಿದ ವಾಟರ್ ಮ್ಯಾನ್ ಸೋಮಾ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ. ಇದರಿಂದಾಗಿ ಈ ವಿಷಯ ಸರ್ಕಾರದ ಗಮನಕ್ಕೆ ಹೋಗಿ ಸೂಕ್ತ ನಿರ್ಧಾರ ಕೈಗೊಳ್ಳಬೇಕಾಗಿದೆ.
ಇರೋ 10 ಮನೆಗೆ 7 ವಾಲ್ ಹಾಕವನೆ. ಕೇಳಿದ್ರೆ ಲೆಟ್ರ್ ತಗೊಬನ್ನಿ ನೀವು ಮನೆ ಹತ್ರ ಏನಾರ ಸಮಸ್ಯೆ ಆಗೈತೆ ಹಿಂಗೆ ಬಾ ಅಂತ ಕರೆದ್ರೆ ನೀರು ಸಮಸ್ಯೆ ಐತೆ ಅಂತ ಹೇಳಿದ್ರೆ ಲೆಟರ್ ತರ್ಬೇಕಂತೆ. ಇವನು 7 ವಾಲ್ ಹಾಕ್ಬೇಕಾದ್ರೆ ಲೆಟ್ರ್ ತಂದಿದ್ದಾನ, ಅದು ಇಂಪಾರ್ಟೆಂಟು.
ಅವನೇ ಕ್ರಿಯೇಟ್ ಮಾಡ್ಕೊಂಡಿರೋದು.
ಯಾರಂದ?
ಸೋಮನೆ.
ಯಾರು
ಹೇಳ್ರದು?
ಅವನೇ ಕ್ರಿಯೇಟ್ ಮಾಡ್ಕೊಂಡು
7 ವಾಲ್ ಹಾಕಿದ್ದಾನೆ. ಬೆಳಗ್ಗೆ ಅನೌನ್ಸ್ಮೆಂಟ್ ಮಾಡಿಸ್ತೀವಿ, ಮೋಟ್ರ್ ಹಾಕಕ್ಕಿಲ್ಲ ಅನ್ನೋ ಥರ ಅಂತ ಹೇಳಿದ್ದಾರೆ. ಆದ್ರೆ ನಮಗೆ ನಂಬಿಕೆ ಇಲ್ಲ, ಓಕೆನಾ? ಅವರು ಅವ್ರ ಕಡೆಗೆ ಸಪೋರ್ಟ್ ಆಗಿ ಮಾತಾಡಿದ್ರು ಹೊರತು ಈ ಜನಗಳಿಗೆ ಏನು ಸಪೋರ್ಟ್ ಥರ ಮಾತಾಡ್ಲಿಲ್ಲ. ನೀವೇ
ಹೇಳ, ಇದೇ ತರ ಮಾಡಿದ್ರೆ
ಇದೇ ಆಯ್ತಾ? ಇದೇ ಥರ ಈ ಸಮಸ್ಯೆನ ಕ್ಲಿಯರ್ ಮಾಡಲಿಲ್ಲ ಅಂತ ಹೇಳಿದ್ರೆ ಬಾರೆ ಮೇಲೆ ಇರೋ ಲೇಡೀಸ್ಗಳೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಪಂಚಾಯತಿ ಮುಂದೆ ನಿಲ್ಲಿಸ್ತೀವಿ, ಅವರೇ ಮಾತಾಡ್ತಾರೆ. ಲೇಡೀಸ್ಗಳಿಗೆ ಏಕವಚನದಲ್ಲಿ ಮಾತಾಡ್ತಾನೆ. ಲೇಡೀಸ್ಗಳಿಗೆ ಏಕವಚನದಲ್ಲಿ ಮಾತಾಡೋ ರೂಲ್ಸ್ ಯಾರು ಕೊಟ್ಟಿರೋದು ಅವ್ನಿಗೆ? ಪ್ರತಿಯೊಂದು ಕೇಳ್ದವ್ರಿಗೆ ನೀವ್ಯಾರು ಕೇಳಕ್ಕೆ, ನಾನು ಅವ್ರು ಕೇಳಬೇಕು ಇವ್ರು ಕೇಳಬೇಕು. ಪಂಚಾಯತಿಗೆ ನಾವುಗಳೆಲ್ಲ ಯಾರು? ಪಂಚಾಯತಿಯವರೇ ಅವ್ರನ್ನ ಕೇಳೋದು, ಅವ್ರನ್ನ ಕೇಳೋದಾದ್ರೆ ನಾವುಗಳೆಲ್ಲ ಯಾರು?
ಒಟ್ಟಾರೆ ಸಾರಾಂಶ ಏನು ಅಂದರೆ, ಅವನಿಗೆ ಕ್ವಶನ್ ಮಾಡಿ ಎಂಕ್ವೈರಿ ಮಾಡಿ ಕೇಳ್ದವ್ರನ್ನ ತಪ್ಪಾಯ್ತು ಅಂತ ಕೇಳಬೇಕು, ಅವಾಗ ನೀರು ಬಿಡ್ತೀನಿ, ಅಲ್ಲಿವರೆಗೂ ಗೋಳೊಯ್ತೀನಿ ಅಂತ ಅಕ್ಕಪಕ್ಕದ ವಾಟರ್ ಮ್ಯಾನ್ಗಳ ಕೈಲೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಸೆಕ್ರೆಟ್ರಿಗೂ ಹೇಳಿ 15 ದಿನ ನನ್ನ ಮನೆ ಹತ್ರಕ್ಕೂ ಬಂದಿದ್ರು, ಪರಿಶೀಲನೆ ಮಾಡಿದ್ರು. ಏನು ಮಾಡಿದ್ರು PDO ಗಮನಕ್ಕೆ ತರ್ತೀವಿ ಅಣ್ಣ ಅಂತ ಅಂದರು, ಆಳು ಕಳಿಸ್ತೀನಿ ತೆಗಿಸ್ತೀನಿ ಅಂದರು, ಅದು ಆಗಲಿಲ್ಲ. ಒಟ್ಟಾರೆ ಅವನು ನನ್ನ ಏನು ಮಾಡೋಕ್ಕಾಯ್ತದೆ, MLA ಕಡೆ ಸಪೋರ್ಟ್ ಐತೆ, ನನ್ನ ಜಾತಿನಿಂದನೇ ಕೇಸ್ ಹಾಕ್ತೀನಿ, ನೀವೇನಾರ ಗಾಂಚಲಿ ಹೊಡೆದು ಶರ್ಟ್ ಬಿಚ್ಕೊಂಡು ಹೋಗ್ತೀನಿ ಅಂತ ಬ್ಲ್ಯಾಕ್ ಮೈನ್ ಮಾಡ್ತಾ ಇದ್ದಾನೆ. ಇದನ್ನು ಗಮನ ತಗೊಂಡು ಮೇಲೆ ಎತ್ತಂಗಡಿ ಇವಾಗ ಗಮನಕ್ಕೆ ತರಬೇಕು ಇದನ್ನ. PDO ಏನು ರೆಸ್ಪಾನ್ಸಿಬಲ್ ಮಾಡ್ತಾ ಇಲ್ಲ. ಶುಕ್ರವಾರ ಬರ್ತೀನಿ, ಬಂದು ಪರಿಶೀಲನೆ ಮಾಡ್ತೀನಿ ಅಂತ ಹೇಳ್ತಾರೆ. ಇದೇ ಸಾಲಿಗ್ರಾಮದ ಕುಳ್ಳೇಗೌಡರು ಬೀದಿಲಿ ಮೂರು ಮೂರು ದಿನಕ್ಕೂ ನೀರು ಬಿಡ್ತಾವ್ರೆ. ಎಲ್ಲಾರ ಮನೆ ಮುಂದೆನೂ ಬಟ್ಟೆ ತಗೊಂಡು ಒಗಿತಿದ್ದಾರೆ. ಬಾರೆ ಮೇಲೆ ಹೆಂಗಸ್ರುಗಳು ಯಾರು ಅವ್ರವ್ರ ಮನೆ ತಾವು ಬಟ್ಟೆ ಒಗಿತಾ ಇಲ್ಲ, ಎಲ್ಲ ಕಾಲುವೆಗೆ ಹೋಗಿ ಬಿಸಿಲಲ್ಲಿ ಅಪ್ಪತ್ಕೊಂಡು ಬರ್ತಾವ್ರೆ. ನಮ್ಮ ಏರಿಯಾದಿಂದ ನೀರು ಊರೊಳಗೆ ಸಪ್ಲೈ ಆಯ್ತದೆ ಹೊರತು ಊರೊಳಗಡೆಯಿಂದ ಬಾರೆ ಮ್ಯಾಗ ಸಪ್ಲೈ ಆಯ್ತಲ್ಲ. ದಯಮಾಡಿ ಮನವಿ ಮಾಡಿ ಇದನ್ನ ಪುರಸ್ಕರಿಸಿ ಇವನ್ನ ಎತ್ತಂಗಡಿ ಮಾಡಬೇಕು ಅಂತ ಕಳಕಳಿಯಿಂದ ಕೇಳ್ಕೊತೀವಿ.
ಮತ್ತು ಈಗ ಹಾಕಿರೋ.